ಇದ್ರೆ ಸಾಕು, ಅಷ್ಟು ನಿಮ್ಮ ಅಪ್ಪ ಅಮ್ಮಗೆ ನೀವು ಮಾಡೋ ಒಳ್ಳೇದು. ಮತ್ತೆ ಇಲ್ಲೆಲ್ಲ ಪೋಷಕರು ಇದ್ದೀರಾ, ನಾನು ಪೋಷಕರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಟೂ ಮಚ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ ಜೀವನದಲ್ಲಿ. ತಂದೆ ಮಗನ್ನ ಕೂರಿಸ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ರಂತೆ, ಒಂದು ಮಾರುತಿ ಕಾರು, ಅದೊಂದು 70ಯಲ್ಲಿ ಹೋಗ್ತಾ ಇತ್ತಂತೆ. ಮಗ ಕುತ್ಕೊಂಡು ಆಟ ಆಡ್ತಿದ್ರೆ ಪಕ್ಕದಲ್ಲಿ ಒಂದು ಬೆನ್ಸ್ ಕಾರು ಸೈಡ್ ಹೊಡಿತಂತೆ. ಮಗ ಇಟ್ಕೊಂಡು ಅಪ್ಪ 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 ಪ್ಲೀಸ್ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡಿದ್ರೆ ಸೈಡ್ ಹೊಡಿಯಕ್ಕಾಗಲ್ಲ ಅಂದ್ರು. ಅಪ್ಪ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡಿ ಅಂದ್ರೆ ಸೈಡ್ ಹೊಡಿಯಕ್ಕಾಗಲ್ಲಪ್ಪ, ಅದು Benz car, costly car, please ಅಪ್ಪ ಏನಾದ್ರೂ ಮಾಡಿ ಸೈಡ್ ಹೊಡಿ ಅಂದ್ರೆ ಅದು ಹೊಡಿಯಕ್ಕಾಗಲ್ವೋ, ನಮ್ಮ ಕಾರ್ ಸ್ಪೀಡೇ 70, ಆ ಕಾರ್ ಸ್ಪೀಡ್ 200, ಹೆಂಗ್ ಸೈಡ್ ಹೊಡಿಲಿ ಅಂದ್ರೆ ನನ್ನ ಕೆಪಾಸಿಟಿನೂ 70% ಏನಪ್ಪ, ಪಕ್ಕದ ಮನೆಯವನ್ ಜೊತೆ ನನ್ನನ್ನು ಯಾಕೆ ಕಂಪೇರ್ ಮಾಡ್ತೀಯಾ, 98% ತೆಗಿ ಅಂತ ಹೇಳಿ. ನೀವಿಟ್ಟಿರೋ ಕಾರು BMW Benz ಕಾರ್ಗ ಸೈಡ್ ಹೊಡಿಯಕ್ಕಾಗದೇ ಇದ್ದಾಗ ನಿಮ್ ಮಗನ್ ಕೆಪಾಸಿಟಿ ಮೀರಿ ಹೇಗೆ ಓದಕ್ ಸಾಧ್ಯ? ಪಕ್ಕದ ಮನೇಲಿ 98% ಬಂದ್ರೆ ಸಾಕು, ಬೇಜಾರಾಗ್ತೀವಿ, ಫೀಲ್ ಆಗ್ತೀವಿ. ನಿಮ್ಮ ಮಕ್ಕಳ ಕೆಪಾಸಿಟಿ ಪ್ರಕಾರ ಓದ್ತಾರೆ. ಮತ್ತೆ ಎಲ್ಲ ಪೋಷಕರಿಗೂ ಇನ್ನೆರಡು ನಿಮಿಷದಲ್ಲಿ ಮುಗಿಸ್ತೀನಿ, ಹಸುವಾಗ್ತಿರ್ಬೇಕು, ಸಮಯ ಇಲ್ಲ. ಎಲ್ಲ ಪೋಷಕರಿಗೂ ಒಂದು ಜೀವನದ ನಿಜ ಸತ್ಯ ಹೇಳ್ತೀನಿ. ನಿಮ್ಮ ಮಕ್ಳೀಗ PUCಗೋ ಡಿಗ್ರಿಗೋ ಬಂದಿದ್ರೆ ಇಲ್ಲ ಇಂಜಿನಿಯರಿಂಗ್ ಹೋಗಿರ್ತಾರೆ, ಮೆಡಿಕಲ್ಗೆ ಹೋಗಿರ್ತಾರೆ, ಅವ್ರನ್ನ ಸಾಕಿದ್ದೀರಾ ತಾನೆ, ಕಷ್ಟಪಟ್ಟು ಅವ್ರಿಗೇನೋ ಜಮೀನೋ ಮನೆ ಮಾಡಿದ್ದೀರಾ ತಾನೆ, ಬಿಡಿ ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಟು ಬಿಡಿ, ಬಿಡಿ ಅಷ್ಟೇ. ಯಾಕೆ ಗೊತ್ತಾ ಸರ್, ನಿಮಗೊಂದು ಮಗನೋ ಮಗಳೋ ಆದಾಗ ನಿಮಗೆ ಹೆಂಗೆ ನಿಮ್ಮ ಮಗಳ ಭವಿಷ್ಯ, ನಿಮ್ಮ ಮಗನ ಭವಿಷ್ಯ, ಅವ್ರನ್ನ ಎಲ್ಲಿ ಓದಿಸ್ಬೇಕು, ಹೆಂಗ್ ಮದುವೆ ಮಾಡಬೇಕು, ಯಾವ ಯೂನಿವರ್ಸಿಟಿಯಲ್ಲಿ ಓದಿಸ್ಬೇಕು ಅಂತ ನೀವ್ ಹೆಂಗೆ ನಿಮ್ಮ ತಂದೆ ತಾಯಿಗಿಂತ ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿದ್ರು, ನಿಮ್ಮ ಮಕ್ಕಳಿಗೂ ಅವ್ರ ಮಕ್ಕಳು ಮುಖ್ಯನೇ ವಿನಃ ನೀವಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಂಡ್ಬಿಡಿ ಎಲ್ಲ ಪೋಷಕರು. ನಿಮಗ್ ಮಾತ್ರ ನಿನ್ನ ಮಗ ಮಗಳು ನಿಮಗ್ ಮುಖ್ಯ, ನಿಮ್ಮ ಅಪ್ಪ ಅಮ್ಮಗಿಂತ. ನಿಮ್ಮ ಮಕ್ಕಳು ನೀವ್ ಹೆಂಗ್ ಸರ್ ಮುಖ್ಯ ಆಗ್ತೀರಾ, ಅವ್ರ ಮಕ್ಕಳು ಮುಖ್ಯ ಆಗ್ತಾರೆ. ಯಾಕಿದ್ ಗೊತ್ತಿಲ್ವಾ ಸರ್ ನಿಮ್ಗೆ? ಈಗ ಮಗಳು ಹುಟ್ಟಿದಾಗ, ಮಗ ಹುಟ್ಟಿದಾಗ ಅಪ್ಪ ಅಮ್ಮಗಿಂತ ಮಗ ಮಗಳೇ ಮುಖ್ಯ ನಮ್ಗೆ. ನಿಮ್ಮ ಮಕ್ಕಳಿಗೆ ನೀವು ಮುಖ್ಯ ಆಗ್ತೀರಾ? ಇನ್ನ ತಾಯಂದ್ರಿದ್ದೀರಾ, 24-25 ವರ್ಷ ಅವನ ಪಾಡ್ಗೆ ಅವ್ನು ಓಡಾಡ್ಕೊಂಡಿರ್ತಾನೆ, ಸೊಸೆ ಯಾವಾಗ ತರ್ತೀಯಾ, ಸೊಸೆ ಯಾವಾಗ ತರ್ತೀಯಾ, ಅವನ ಪಾಡ್ಗೆ ಅವನೇನೋ ಓಡಾಡ್ಕೊಂಡಿರ್ತಾನೆ. ಈ ತಾಯಂದ್ರು ಸೊಸೆ ಯಾವಾಗ ತರ್ತೀಯಾ, ಸೊಸೆ ಯಾವಾಗ ತರ್ತೀಯಾ ಬಲವಂತ ಮಾಡಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ಮೇಲೆ ಹೆಂಡತಿ ಮಾತು ಕೇಳ್ತಾನೆ, ಯಾಕಕ್ಕ ಮದುವೆ ಮಾಡಿದ್ರಿ? ನೀವು ಮದುವೆ ಮಾಡಿ ಚೌಲ್ಟ್ರಿಗೆ ಅಡ್ವಾನ್ಸ್ ಕೊಟ್ಟು ಮುಹೂರ್ತ ಫಿಕ್ಸ್ ಮಾಡಿ ಸಾವಿರಾರು ಜನ ಕರೆಸಿ ಊಟ ಹಾಕಿ ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳಿದ್ರೆ ಬೇರೆಯವ್ರ ಮಾತು ಕೇಳಿದ್ರೆ ನೀವು ಬಿಡ್ತೀರಾ ಅಕ್ಕ? ಅಲ್ಲ, ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳ್ದ ನಾವೆಲ್ಲ ಎಲ್ಲಿದ್ದೀವಿ, ನನಗೇನು ಅರ್ಥನೇ ಆಗ್ತಿಲ್ಲ. ಇನ್ನ ತಾಯಂದ್ರು ತುಂಬಾ ಎಮೋಷನಲ್, ಪಾಪ ಮಗ ಊಟ ಮಾಡ್ಕೊಂಡು ಬಂದಿರ್ತಾನೆ ಆಚೆ ಹೋಟ್ಲಲ್ಲೆಲ್ಲೋ, ಊಟ ಮಾಡು ಅಂದ್ರೆ ಅವತ್ತು ಊಟ ಮಾಡ್ಬಿಟ್ಟಿರ್ತಾನೆ, ನನ್ಗೇನ್ ಬೇಡ ಹೋಗಮ್ಮ ಅಂತಾನೆ. ಮಾರನೇ ದಿನ ಪಾಪ ಹಸಿವಾಗಿರುತ್ತೆ, ಅವತ್ತು ಹೆಂಡತಿ ಕೇಳ್ತಾಳೆ ಊಟ ಮಾಡಬಾ ಅಂತ. ಊಟ ಇಟ್ಕೊಂಡು ಹೊಟ್ಟೆ ತುಂಬಾ ತಿಂತಾನೆ. ಪಕ್ಕದ ಮನೇಲಿ ಕಂಪ್ಲೇಂಟ್ ಬಾಕ್ಸ್ ಓಪನ್, ನಾನೇನ್ ವಿಷ ಇಡ್ತೀನಿ ಅವನಿಗೆ?
ಯಾಕಮ್ಮ 25 ವರ್ಷ ಸಾಕಿಲ್ವ ನೀವು? ಬಿಡಿ, ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರ್ಲಿ ಅಲ್ವಾ? ಯಾಕೆ ತುಂಬ ನಾನು ನೋಡ್ತೀನಿ 65-70 ವರ್ಷದ ಅಜ್ಜಿ ಅಂದ್ರು ಬರೀ ಕಂಪ್ಲೇಂಟ್ ಬಾಕ್ಸೇ. ಇಲ್ಲ, ಮದುವೆ ಮಾಡಬೇಡಿ ಅವನ್ನ, ಹೇಳಿ ಆರಾಮಾಗಿ ಇರ್ಬಿಡಕ್ಕೆ ಹೇಳಿ ಬಿಡಿ ಅಷ್ಟೇ. ಏನ್ ಮಾಡೋಕ್ಕಾಗುತ್ತೆ? ನಾನು ತಾಯಂದ್ರೆ ತುಂಬಾ ಸಫರ್ ಆಗೋದು. ಕೆಲವ್ರು ನನಗೆ ಅರ್ಜಿ ಬರ್ಕೊಟ್ಟು, ಯಾರೋ ಒಬ್ರು ಮೊನ್ನೆ ಅರ್ಜಿ ಕೊಟ್ಟಿದ್ರು ಜನಸ್ಪಂದನೆಯಲ್ಲಿ, ನನ್ನ ಮಗ ನನ್ನ ಮಾತು ಕೇಳುತ್ತಿಲ್ಲ, ಅವನಿಗೆ ಹೇಳಿ ಅಂತ. ನಾನು ರೀಪ್ಲೈ ಕೊಡೋಣ ಅನ್ಕೊಂಡೆ, ನನ್ನ ಮಗನೇ ನನ್ನ ಮಾತು ಕೇಳುತ್ತಿಲ್ಲ, ಅವ್ರಿಗೆ ಹೆಂಗೆ ಹೇಳಿ ಅಂತ ಅಲ್ವಾ? ಪ್ಲೀಸ್, ನಾನೆಲ್ಲ ಪೋಷಕರಿಗೂ ಎಲ್ಲ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಮ್ಮ Chikkaballapur ಕ್ಕೆ ಒಂದು ಭವ್ಯ ಇತಿಹಾಸ ಇದೆ ನೋಡಿ. ಎರಡು ಭಾರತ ರತ್ನ ಪ್ರಶಸ್ತಿ ಪಡೆದ ಏಕೈಕ ಜಿಲ್ಲೆ, 3 ಪದ್ಮಶ್ರೀ ಪದ್ಮವಿಭೂಷಣ, ಇನ್ಫೋಸಿಸ್ ನಾರಾಯಣಮೂರ್ತಿ ಅವ್ರಿಗೆ 2 ಬಂದಿದೆ, ಮತ್ತೆ ಇನ್ನೊಂದು ಶಿಡ್ಲಘಟ್ಟದವ್ರಿಗೆ ಬಂದಿದೆ. ಅತಿ ಹೆಚ್ಚು ರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿರೋ ಏಕೈಕ ಜಿಲ್ಲೆ. ನಾನಿವತ್ತು ಈ ಸಭಾಂಗಣದಲ್ಲಿ ಎದೆ ಮುಟ್ಕೊಂಡು ಹೇಳ್ತೀನಿ, ಇವತ್ತು ಈ ಕನ್ನಡ ಭವನ 17.5 ಕೋಟಿ ವೆಚ್ಚದಲ್ಲಿ ಇಂಥ ಒಂದು ಕಲ್ಪನೆ ಹುಟ್ಟಿದ್ದು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರಿಗೆ. ಅವ್ರು ನೀವು ಚಪ್ಪಾಳೆ ಹಾಕಬೇಕು. ಆದರೆ ಇದು 12 ವರ್ಷ ಸಾಕ್ತಿದ್ದಾಗ ನಮ್ಮ ಉಸ್ತುವಾರಿ ಸಚಿವರು ಕ್ಯಾಬಿನೆಟ್ ಅಲ್ಲಿ ಇಟ್ಟು 6 ಕೋಟಿ ರೂಪಾಯಿ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿ ಇದನ್ನು ಕಂಪ್ಲೀಟ್ ಮಾಡಿದ್ರು. ಖಂಡಿತವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಅವರು ಸಚಿವರಾಗಿ 2 ವರ್ಷ ಆಗಿದೆ. Chikkaballapur ಖಂಡಿತವಾಗೂ ಒಂದು ಫ್ಲವರ್ ಮಾರ್ಕೆಟ್ಗೆ 120 ಕೋಟಿ, ಇವತ್ತು ನಂದಿಯಲ್ಲಿ ರೋಪ್ ವೇ, ಇವತ್ತು ಸಾವಿರಾರು ಕೋಟಿ ಯೋಜನೆಗಳು ಬರ್ತಿದೆ. ಅದಕ್ಕೆ ಪ್ರಮುಖ ಕಾರಣ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬರು. ವೇದಿಕೆಯಲ್ಲಿ ಬಹಳಷ್ಟು ಜನ ಗಣ್ಯ ವ್ಯಕ್ತಿಗಳಿದ್ದಾರೆ. ದಯವಿಟ್ಟು ನಾನೆಲ್ಲ ಯಂಗ್ಸ್ಟರ್ಸ್ಗೆ ಹೇಳೋದಿಷ್ಟೇ, ನಿಮ್ಮ ಅಪ್ಪ ಅಮ್ಮಗೆ ತುಂಬ ದೊಡ್ಡ ಕನಸುಗಳಿದೆ. ಲೈಫಲ್ಲಿ ಭಯ ಬೀಳಕ್ಕೆ ಹೋಗ್ಬೇಡಿ, ಅಪ್ಸೆಟ್ ಆಗಕ್ಕೆ ಹೋಗ್ಬೇಡಿ. ಪರವಾಗಿಲ್ಲ, BAಗೆ ಹೋಗಿದ್ದೀರಾ ಚೆನ್ನಾಗಿ ಓದಿ, ಕಾಮರ್ಸ್ಗೆ ಹೋಗಿದ್ದೀರಾ ಚೆನ್ನಾಗಿ ಓದಿ, MBBS ಮಾಡ್ತಿದ್ದೀರಾ ಚೆನ್ನಾಗಿ ಓದಿ. ನೀವು ಸ್ಕೋಪ್ ಇರೋದು ಕೋರ್ಸ್ಗಲ್ಲ, ಮಾಡೋನ್ಗೆ, ಓದೋನ್ಗೆ. ಅರ್ಥ ಆಯ್ತಾ? ತಲೆ ಕೆಡಿಸ್ಕೋಬೇಡಿ. ಜೀವನದಲ್ಲಿ ಸ್ಕೋಪ್ ಇರಬೇಕಾಗಿರೋದು ನಿನಗೆ. ನಿನಗೆ ಸುಮ್ಮನೆ ಬಿಸಿಲು ಬರೋದಕ್ಕಿಂತ ಮುಂಚೆ ನೆರಳು ಹುಡುಕಿದ್ರೆ, ಮಳೆ ಬರೋದಕ್ಕಿಂತ ಮುಂಚೆ ಛತ್ರಿ ಓಪನ್ ಮಾಡಿದ್ರೆ ಜೀವನದಲ್ಲಿ ಏನು ಅಚೀವ್ ಮಾಡೋಕ್ಕಾಗಲ್ಲ ಅಲ್ವಾ? ನಮ್ದೇನು ದುರಂತ ಏನಂದ್ರೆ, ಕಷ್ಟಪಟ್ಟು ಯಾವನಾದ್ರೂ ಜೀವನದಲ್ಲಿ ಮೇಲೆ ಬಂದ ಅಂದ್ರೆ ದೇವ್ರ ಆಶೀರ್ವಾದ ಅಂತ ಒಂದು ವರ್ಡಲ್ಲಿ ಹೊಡೆದು ಬಿಸಾಕ್ತಾರೆ. ಅವ್ನು ನಿದ್ದೆ ಕೆಟ್ಟ ರಾತ್ರಿಗಳೆಷ್ಟಿತ್ತು, ಊಟ ಬಿಟ್ಟಿದ್ದು ಎಷ್ಟು ದಿನಗಳಿತ್ತು, ಬೈಸ್ಕೊಂಡು ಆ ಪಬ್ಲಿಕ್ಕಲ್ಲಿ ಬೈಸ್ಕೊಂಡಿದ್ದು ಎಷ್ಟಿತ್ತು, ಯಾವುದು ನೋಡಲ್ಲ. ಅದೇ ಸೋತೋಗೋನ್ಗೆ ದುರಾದೃಷ್ಟ ಅಂತೀವ, ಸರೀಕ್ಷೆ ದುಲೇದ್ ಬಿಡ ಅದಕ್ಕೆ ಫೇಲ್ ಐಪಾಯ ಅಂತಾರೆ. ರ್ಯಾಂಕ್ ಬಾಗೋಸ್ತೆ ಪೇಪರ್ ಈಸಿನಾ ಏನಿದು? ಯಾಕೆ ಗೊತ್ತಾ? ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ಚೆನ್ನಾಗಿ ಹೋದ್ರಪ್ಪ, ಎಲ್ಲ ಹುಡುಗರು ಹುಡುಗಿರಿದ್ದೀರಾ. ನಾನು ಭಾಳಷ್ಟು ಜನ ಹುಡುಗಿರಿಗೆ ಹೇಳಕ್ಕೂ ಇಷ್ಟಪಡೋದಿಷ್ಟೇ, ನಿಮ್ಮ ತಂದೆ ತಾಯಿಗೆ ನೀವು ದೊಡ್ಡ ಪ್ರಪಂಚ ಆಗಿರ್ತೀರ. ಈಗ ಏನದು ಮನೆಗೆ ಸಂಜೆ ಒಂದು ಅರ್ಧ ಗಂಟೆ ಲೇಟಾಗಿ ಹೋದ್ರೆ ನಿಮ್ಮ ಅಮ್ಮಗೆ ನೀವು ಎದುರು ಮಾತಾಡ್ತೀರಿ, ಏನಮ್ಮ ಅರ್ಧ ಗಂಟೆ ಲೇಟ್ ಆದ್ರೆ ನನಗೆ ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ವಾ ಅಂತ ನಿಮ್ಮ ಅಮ್ಮಗೆ ಎದುರು ಮಾತಾಡೋದು ಈಸಿ. 20 ವರ್ಷ ಆದ್ಮೇಲೆ ನಿನಗೆ ವಯಸ್ಸಿಗೆ ಬಂದಿರೋ ಮಗಳು ಹುಟ್ಟಿ ಅವಳು ಕಾಲೇಜಿಂದ ಬರೋದು 1 ಅವರ್ ಲೇಟ್ ಆದರೆ ತಾಯಿಯ ದುಗುಡತೆ ಹೇಗಿರುತ್ತೆ ಅಂತ ನಿನಗೆ 20 ವರ್ಷ ಆದ್ಮೇಲೆ ಅರ್ಥ ಆಗುತ್ತೆ. ತಂದೆ ತಾಯಿ ವ್ಯಾಲ್ಯೂ ಏನು ಅಂತ ಇರೋರ್ಗೆ ಹೆಂಗೆ ಅರ್ಥ ಆಗುತ್ತೆ, ವಿಧವೆ ಬಾಧೆ ಏನು ಅಂತ ಮುತ್ತೈದೆಯರಿಗೆ ಹೆಂಗೆ ಅರ್ಥ ಆಗುತ್ತೆ. ಕಳ್ಕೊಂಡ್ಮೇಲೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು.
ಚೆನ್ನಾಗಿ ಓದಬೇಕು. ಈ ಜನ್ರೇಷನ್ ಪ್ರಾಬ್ಲಮ್ಮೇ ಧೈರ್ಯದ ಕೊರತೆ. ಸಿಕ್ಕಾಪಟ್ಟೆ 10th 98% ತೆಗೆದು, PUCಯಲ್ಲಿ 4 ಸಬ್ಜೆಕ್ಟ್ 100 out of 100 ತೆಗೆದು, ಜೀವನದಲ್ಲಿ ಮತ್ತೆ ಒಂದು 15-20 ಸಾವಿರಕ್ಕೆ ಕೆಲಸಕ್ಕೆ ಹೋಗೋ ಅನಿವಾರ್ಯತೆಯಲ್ಲಿ ನಾವು ಹೋಗ್ತೀವಿ ಅಂದರೆ ಈ ಸಮಾಜಕ್ಕೆ, ಇಂಡಿಯನ್ ಎಕಾನಮಿಗೆ ಬೇಕಾಗೋದು ಕೆಲಸ ಪಡೆಯೋನಲ್ಲ. ನಮ್ಮ ತಂದೆ ತಾಯಿ ಏನು ಹೇಳ್ಕೊಡ್ತಾ ಇದ್ದಾರೆ? ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಟೀಚರ್ ಆಗು, ಜಸ್ಟ್ ಕೆಲಸಕ್ಕೆ ಹೋಗೋ ಐಡಿಯಾನ ನಮ್ಮ ಅಪ್ಪ ಅಮ್ಮ ಹೇಳ್ಕೊಡ್ತಾ ಇದ್ದಾರೆ. ಒಂದು ಕಂಪ್ನಿ ಕಟ್ಟಿ 200 ಜನಕ್ಕೆ ಕೆಲಸ ಕೊಡು, ಒಂದು ಸೂಪರ್ ಸ್ಪೆಷಾಲಿಟಿ ಕೊಟ್ಟು 20 ಜನ ಕೆಲಸಕ್ಕಿಟ್ಟೋ ಅಂತ ನಮ್ಮ ತಂದೆ ತಾಯಿ ಹೇಳ್ಕೊಟ್ರೇನೆ ನಾವು ಮೇಲ್ ಬರಕ್ಕಾಗೋದು. ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಬರೀ ಕೆಲ್ಸಕ್ಕೆ ಹೋಗಕ್ಕೆ ಟ್ರೈನ್ ಮಾಡ್ತಾ ಇದ್ದಾರೆ, ಕೆಲ್ಸಕ್ಕೆ ಹೋಗಕ್ಕೆ ಟ್ರೈನ್ ಮಾಡ್ತಿದ್ದಾರೆ. ಕುರಿ ಮೇಯಿಸೋ ಹುಡುಗ, ಮೇಕೆ ಮೇಯಿಸೋ ಹುಡುಗ ಹಿಮಾಲಯ ಪರ್ವತ ಹತ್ತುತ್ತಿದ್ರೆ ಅವ್ರ ತಾಯಿ ಮೋಟಿವೇಟ್ ಮಾಡ್ತಿದ್ಲು. ಅದಕ್ಕೆ ತೇನ್ ಸಿಂಗ್ ಶೇರ್ಪಾ ಯಾವುದೇ ಟೆಕ್ನಾಲಜಿ ಆಕ್ಸಿಜನ್ ಇಲ್ಲದೆ ಹಿಮಾಲಯಕ್ಕೆ ಹತ್ತಿಳಿದಾರಿ. 4 ಮೆಟ್ಲು ಎಳೆದ್ರೆ ಎಳ್ಕೊಂಡು ರಪ್ಪ ರಪ್ಪ ಅಂತ ಹೊಡಿಯೋ ನಮ್ಮಮ್ಮ ಇಲ್ಲಿ ಹತ್ತುತ್ತಾ ಇದ್ರೆ ಪರವಾಗಿಲ್ಲ, ಹತ್ತು ಮಗ ನೋಡೇ ಬಿಡೋಣ ಅಂತ ಹತ್ತಿಸ್ದಂತ ತೇನ್ ಸಿಂಗ್ ಶೇರ್ಪಾ ತಾಯಿಯಲ್ಲಿ ವ್ಯತ್ಯಾಸ ಇರುತ್ತೆ ಸರ್, ವ್ಯತ್ಯಾಸ ಇರುತ್ತೆ. ನಿಮ್ಮ ಮಕ್ಕಳಿಗೆ ದೊಡ್ಡದಾಗಿ ಕನಸು ಕಾಣಕ್ ಬಿಡಿ. ಅವನೇನಾದ್ರೂ ಒಂದು ಕಂಪನಿ ಕಟ್ತೀನಿ ಅಂದ್ರೆ ಕಟ್ಟಕ್ ಬಿಡಿ. ಅವನು ಕಂಪನಿ ಕಟ್ಟಿ ಲಾಸ್ ಆಗೋದ್ರೆ ಭಯ ಬೀಳ್ಬೇಡಿ. ನಾವು 10 kg ಅಕ್ಕಿ ತಿಂಗಳಿಗೆ 2-2 ಸಾವಿರ ಕೊಡ್ತೀವಿ, ಜೀವನ ನಡೆದೋಗುತ್ತೆ, ಭಯ ಬೀಳ್ಬೇಡಿ. ಗೃಹಲಕ್ಷ್ಮಿಯಲ್ಲಿ 2-2 ಸಾವಿರ ಕೊಡ್ತಿದೀವಿ, 10 kg 4 ಜನ 40 kg ಕೊಡ್ತೀವಿ, ಸಾಕು. ಹೇಳಿ ನಿಮ್ಮ ಮಗನ್ಗೆ ಹೇಳಿ, ಹೋಗೋ ಪರವಾಗಿಲ್ಲ, ಗೌರ್ಮೆಂಟ್ ಇದೆ, 2,000 ಕೊಡ್ತಿದೆ, ಅದ್ರಲ್ಲಿ ಜೀವನ ಮಾಡ್ಬೋದು. ಏನಾದ್ರೂ ಗೆದ್ರೆ ಟ್ರೈ ಮಾಡಿ ನೋಡಿ. ಅವನು ಪಾಪ MBBS ಮುಗಿಸಿರ್ತಾನೆ, ಡ್ಯಾಡಿ ಕ್ಲಿನಿಕ್ ಇಟ್ಕೊಂತಿದ್ರೆ ಫಸ್ಟ್ ಎಲ್ಲಾದ್ರೂ ಕೆಲಸ ಮಾಡಿ 4 ಕಾಸು ಹಿಂದಕ್ಕೆ ಹಾಕು ಅಂತ. ನನಗೆ ಅರ್ಥನೇ ಆಗ್ತಿಲ್ಲ, ಏನ್ ಮಾಡೋದು ಹೇಳೋಣ. ಆಯ್ತು ಸರಿ, ಪರ್ಪಸ್ ಯಾರಿಗೂ ನಮ್ಗೆ ಗೊತ್ತಾಗ್ತಿಲ್ಲ. ಜನ್ರೇಷನ್ ಹುಡುಗರಿಗೆ ಯಾವ್ದ್ರಿಂದ ಹೊರಟಿದೀವೋ ಗೊತ್ತಾಗಿಲ್ಲ. ಕಷ್ಟಪಟ್ಟು ದುಡಿದು 1000 ಎಕರೆ ದುಡಿದ್ರು ಸತ್ತೋದ್ರೆ ಸೆಂಟರ್ ಹಾಕಿ ಟೆಂಪಲ್ ಹಾಕಟ್ತಾರೆ, ಮೂಲೆ ಅಲ್ಲಿ ಹಾಕ್ತಾರೆ. ಸೆಂಟರ್ ಅಲ್ಲಿ ಹಾಕಿ ಟೆಂಪಲ್ ಕಟ್ಟಕ್ಕೆಲ್ಲ ಆಗಲ್ಲ, ರೇಟ್ ಕಡಿಮೆ ಆದ್ರೆ ಒದ್ದು ದಿಗಲೈತಂದಿ. ಅದೇನಾದ್ರೂ 5-6 ಕೋಟಿ ಹೋದ್ರೆ, 5-6 ಕೋಟಿ ಹೋದ್ರೆ ಅಲ್ಲಿ ಹಾಕೋದೇ ಇಲ್ಲ. 1000 ಎಕರೆ ಮಾಡಿರ್ತೀರ ನೀವು ಮತ್ತೆ. ಜಸ್ಟ್ ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೊಳ್ಳಿ. 4 ಜನಕ್ಕೆ ನಿಮ್ಮ ಮಕ್ಕಳಿಗೆ ಧೈರ್ಯ ತುಂಬಿಸಿ ಸರ್, ಸಾಕು. ನನ್ನ ಜೀವನದಲ್ಲಿ ನಾನು ನೋಡಿದ ಅತಿ ದೊಡ್ಡ ಶ್ರೇಷ್ಠ ಕವಿ ಮಂಜುಳಾ ಅಂತ, ಆಕೆ ನನ್ನ ತಾಯಿ. ಆಕೆ ಬರೆದಂಥ ಮೊದಲ ಕವಿತೆ ಇವತ್ತು ನನ್ನ ಕಿವಿ ಮೇಲೆ ಇದೆ, ಲಾಲಿ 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 ಅಂತ ಆಡಿದ್ಲಲ್ಲ, ಅದು ಮೊದಲ ಕವಿತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಊಟದ ಸಮಯ. ಮತ್ತೊಮ್ಮೆ ನನ್ನ ಉಸ್ತುವಾರಿ ಸಚಿವರಿಗೆ ವೀರಪ್ಪ ಮೊಯ್ಲಿ ಸಾಹೇಬರಿಗೆ, ನನಗೆ ಸರಸ್ವತಿ ಒಲಿಯಲು ಕಾರಣವಾದ ನನ್ನ ತಾಯಿಗೆ, ಆಕೆ ಕೊಟ್ಟ ಜೀನ್ಸ್ಗೆ, ನನ್ನ ತಂದೆ ಕೊಟ್ಟ ಒಂದು ಹೆರಿಡಿಟಿಗೆ, ಇದೆಲ್ಲವನ್ನು ಮೀರಿ Chikkaballapur ಕೊಟ್ಟ ಧೈರ್ಯಕ್ಕೆ, ಎಲ್ಲದಕ್ಕೂ ಪ್ರಯತ್ನ ನಿಯತ್ತಾಗಿರ್ಬೇಕು. ನಿಮ್ಮ ಹುಡುಗ ಬಂದು ನಾನು IITಗೆ ಹೋಗ್ತೀನಿ ಅಂದರೆ, ಕೆಲವ್ರು ಯಾರೋ ಕೇಳಿದ್ರು, ಸರ್ IITಗೆ ಹೋಗ್ತೀನಿ ಅಂದರೆ ಅದೇ ಅಡ ಕೃಷ್ಣ ಟೆಕ್ಕಿಸ್ತಾವ ITI ಒಂದು ಅದೇ ಅಮ್ರ ಅಂತಾರಂತೆ. IITಗೂ ITIಗೂ ಡಿಫ್ರೆನ್ಸ್ ಗೊತ್ತಿಲ್ಲದೆ ಇದ್ರೆ ಹೆಂಗೆ? ನಮ್ಮ ಹಳ್ಳಿಗಳಲ್ಲಿ ಪಾಪ ಯಾರು ಹೇಳ್ದ, ಸರ್ ನಾನು IITಗೆ ಹೋಗ್ತೀನಿ ಅಂದ್ರೆ ಅದೇ ಬಡಾಪುರ ಒಂದು ಅದೇ ಅಮ್ರ ಅಂದ್ರು. ರೇ ಅದು ITI ರಾ, IIT ಕಾದು.
IITಗೆ ಹೋಗ್ತೀನಿ ಅಂದ್ರು ಫಸ್ಟ್ ಶೋ. ಪ್ರಯತ್ನ ಪಡಕ್ ಬಿಟ್ಟು ಬಿಡಿ. ಯಾರ ಹಣೆ ಬರದಲ್ಲಿ ಏನಿದೆಯೋ ಯಾರಿಗ್ ಗೊತ್ತು? ನೀವು ನಂಬ್ತೀರಲ್ಲೋ, ನನ್ನ ವೀರಪ್ಪ ಮೊಯ್ಲಿ ಸಾಹೇಬ್ರು, ನಮ್ಮ ಮಿನಿಸ್ಟರ್ ಸಾಹೇಬ್ರು ನನ್ನ ನಂಬಿದ್ರು, ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬ್ರು. ನಾನು ಯಾರ್ಯಾರಿಗೂ ಹೇಳ್ದೆ ಆಗಲ್ಲ ಅಂದರು. ನಮ್ಮ ಅಜ್ಜಿ ಹತ್ರ ಹೋದೆ, ನೀ ತಲ್ರಾತ್ಲ ಏಮ್ ರಾಶಿಂದ ಪೋರ ನಿಲ್ಸ್ಕೊರ, దేవుడు ಏಮ್ ರಾಶಿ ಇಂಟ ನೀ ಪರ್ವಾಲೆ ಪೋರ ಅಂತ ನಮ್ಮ ಅಜ್ಜಿ ಅಂದ್ರು. ಇನ್ಯಾರು ಅನ್ಲಿಲ್ಲ, ಎಲ್ಲ ನೆಗೆಟಿವ್ ಆಗಿ ಮಾತಾಡಿದ್ದು. ಸೋತೋಗ್ತೀಯ ಆಗಲ್ಲ ಅಂದ್ರು. ನಮ್ಮ ಅಜ್ಜಿ ಅಂದ್ಲು ನನ್ನನ್ನು. ನೋಡಿ ಇವತ್ತು ಇತಿಹಾಸ, ಭಗವಂತ ಅವಕಾಶ ಕೊಟ್ಟು ಟ್ರೈ ಮಾಡಿ ನೋಡಿ, ಆಲ್ ಇಂಡಿಯಾ ರ್ಯಾಂಕ್ ಬರುತ್ತೆ, ಟ್ರೈ ಮಾಡಿ ನೋಡಿ, ಮಿಲೇನಿಯರ್ಸ್ ಆಗ್ತೀರಾ. ನಿಮ್ಮ ತಂದೆ ಅಥವಾ ತಾಯಿ ಬಡವರಾದರೆ ನಿಮ್ಮ ತಪ್ಪಲ್ಲ, ನೀವು ಮಾತ್ರ ಪುವರ್ ಫಾದರ್ ಪುವರ್ ಮದರ್ ಆಗಬೇಡಿ ನಿಮ್ಮ ಮಕ್ಕಳಿಗೆ. ಹಂಗಾದ್ರೂ ಬದುಕಕ್ಕೆ ಟ್ರೈ ಮಾಡಿ, ಒಳ್ಳೇದಾಗ್ಬೇಕು ನಿಮಗೆ. ಕರ್ನಾಟಕ ಮಾತೆ, ಕನ್ನಡಕ್ಕೆ ಗೆಲುವಾಗಬೇಕು, ಕನ್ನಡವನ್ನು ಹೆಚ್ಚಾಗಿ ಮಾತನಾಡಬೇಕು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ.